ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ VR Malpe. ಸ್ನೇಹಿತರೆ, ಬೋಟುಗಳಲ್ಲಿ ಹಲವಾರು ವಿಧಗಳಿವೆ. ಅದರಲ್ಲಿ ಮೊದಲನೇದಾಗಿ ಈ ಪರ್ಸಿನ್. ಈ ಪರ್ಸಿನಿಗೆ ಹಿಂದ್ಗಡೆಯಲ್ಲಿ ಒಂದು ಸಣ್ಣ ದೋಣಿ ಅಂದರೆ ಡಿಂಗಿ ಅಂತ ಇರ್ತದೆ. ಆ ಡಿಂಗಿಯ ಬಗ್ಗೆ ಇವತ್ತು ವಿಡಿಯೋ ಮಾಡಿದ್ದೇನೆ. ಆ ಡಿಂಗಿಯನ್ನು ಹೇಗೆ ಮಾಡ್ತಾರೆ, ಅದರಲ್ಲಿ ಎಷ್ಟೆಲ್ಲ ಕೆಲಸಗಳಿದೆ, ಅದು ಯಾವುದರಿಂದ ಮಾಡ್ತಾರೆ, ಅದೆಲ್ಲವನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ. ಮೊದಲನೇದಾಗಿ ಇದು ರೆಡಿಯಾದಂತಹ ಡಿಂಗಿ. ಇದು ಫೈಬರಿಂದ ಮಾಡಿರುವಂಥದ್ದು. ಇದು ಮಾಡುವ ಮುಂಚೆ ಏನೆಲ್ಲ ಕೆಲಸಗಳಿದೆ ಅದನ್ನೆಲ್ಲ ತೋರಿಸ್ತೀನಿ. ಪ್ರಥಮವಾಗಿ ಇದು ಮೋಲ್ಡ್, ಅಂದರೆ ಡಿಂಗಿ ಮಾಡುವ ಅಚ್ಚು. ಇದನ್ನು ಸಹ ಫೈಬರಿಂದನೇ ಮಾಡಿರ್ತಾರೆ. ಇದು ಎದುರಿನದ್ದು, ಇದು ಹಿಂದ್ಗಡೆದು. ಟೋಟಲ್ ಆಗಿ 4 ಭಾಗಗಳಿವೆ. ಇದು ಅದರ ಒಳಗಿನ ಭಾಗ, ಇದು ಹೊರಗಿನ ಭಾಗ, ಫೈಬರಲ್ಲೇ ಮಾಡಿರುವಂಥದ್ದು. ಇದು ಬಿಡಿ ಬಿಡಿ ಭಾಗ ಮಾಡಿಟ್ಟಿದ್ದಾರೆ, ಒಂದು 4 ಭಾಗ ಮಾಡಿಟ್ಟಿದ್ದಾರೆ ಇದನ್ನು. ಅದಾದ ನಂತರ ಇದನ್ನು ಜಾಯಿಂಟ್ ಮಾಡ್ತಾರೆ. ಇದು ಹಿಂದ್ಗಡೆ ಭಾಗ, ಇದಕ್ಕೆ ಬೋಲ್ಟ್ ನಟ್ಗಳನ್ನು ಹಾಕಿ ಜಾಯಿಂಟ್ ಮಾಡ್ತಾರೆ. ಇದು ಸೈಡಿನ ಭಾಗ, ಇದಕ್ಕೂ ಸಹ ಹಾಗೆ ಬೋಲ್ಟ್ ಎಲ್ಲ ಹಾಕಿ ಟೈಟ್ ಮಾಡಿ, ಅದಾದ ನಂತರ ವಾಟರ್ ಲೆವೆಲ್ ಮಾಡಿ ಇದನ್ನು ಈ ರೀತಿಯಾಗಿ ಸೆಟ್ ಮಾಡ್ತಾರೆ. ಈಗ 4 ಪೀಸುಗಳು ಒಂದೇ ಮಾಡಿದ್ದಾರೆ. ಅದೀಗ ವಾಟರ್ ಲೆವೆಲ್ ಆಗಿ ರೆಡಿಯಾಗಿದೆ, ಬೋಲ್ಟ್ ಎಲ್ಲ ಹಾಕಿ ರೆಡಿಯಾಗಿದೆ. ಇದಾದ ನಂತರ ಒಳಗಡೆ ಫೈಬರ್ ಮಾಡಿ, ಫೈಬರ್ ಆದ ಒಳಗಡೆ ಫೈಬರ್ ಮಾಡಿ ಈ ರೀತಿಯಾದಂಥ ರೀಪ್ಗಳನ್ನು ಇಡ್ತಾರೆ. ಆ ರೀಪಿಗೆ ಇಲ್ಲಿ ಮಣಿಕರ ಅಂತ ಹೇಳ್ತಾರೆ. ಆ ರೀಪ್ ಇಟ್ಟ ನಂತರ ಆ ರೀಪಿಗೆ ಸಹ ಫೈಬರ್ ಮಾಡ್ತಾರೆ. ಇಲ್ಲಿ ಎದುರಲ್ಲಿ ಖಾಲಿ ಇದೆ ನೋಡಿ, ಹೀಗೆ ಇದ್ದಿದೆ ಹಿಂದ್ಗಡೆ ಎಲ್ಲ. ಇಲ್ಲಿ ಸ್ವಲ್ಪ ಬಾಕಿ ಇದೆ, ಅದನ್ನು ಮಾಡಿದ್ದು ಅದು ವಿಡಿಯೋ ತೋರಿಸ್ತೇನೆ. ಫುಲ್ ಫೈಬರ್ ಆಗಿದೆ ಇದೀಗ. ಇದೀಗ ಒಳಗಿನ ಭಾಗ, ಡಿಂಗಿ ಒಳಗಿನಲ್ಲಿರುವಂಥದ್ದು. ಈ ಹತ್ತಿರ ಹತ್ತಿರವಾಗಿ ರೀಪ್ಗಳನ್ನಿಟ್ಟು ಇದು ಹಿಂದ್ಗಡೆ ಈಗ ನೋಡಿ, ಅದು ಫುಲ್ ಆಗಿದೆ. ಈಗ ಎಲ್ಲ ರೀಪಿಟ್ ಆಗಿದೆ, ರೀಪಿಟ್ಟು ಫೈಬರ್ಸ್ ಆಗಿದೆ. ಫೈಬರ್ ಆದ ನಂತರ ಅಡ್ಡಕ್ಕೆ ಸೆಲ್ಫ್ ಅಂತ ಬರ್ತದೆ. ಇಲ್ಲಿ ರೆಡಿಯಾಗಿದೆ ನೋಡಿ. ಈ ಸೆಲ್ಫನ್ನು ಅಂದರೆ ಇದು ರೀಪಲ್ಲಿ ಮಾಡಿರುವಂಥದ್ದು. ಅಂದರೆ ಇದು ಅವರು ಕೂತ್ಕೊಳ್ಳುವಂಥ ಜಾಗಕ್ಕೆ ಅಡ್ಡವಾಗಿ ಇಡುವಂಥದ್ದು. ಇದನ್ನು ಈಗ ಫಿಕ್ಸ್ ಮಾಡೋದು ಇಲ್ಲಿದೆ ನೋಡಿ. ಈ ರೀತಿಯಾಗಿ ಫಿಕ್ಸ್ ಮಾಡ್ತಾರೆ. ಇದೆಲ್ಲ ಫೈಬರಲ್ಲೇ ನಿಲ್ಲುವಂಥದ್ದು, ಫುಲ್ ಫೈಬರೇ. ಇದಕ್ಕೀಗ ಫೈಬರ್ ಆಗಿದೆ ನೋಡಿ. ಇದು ಆ ಸೆಲ್ಫ್ ಇಟ್ಟಂಥ ಇದು ಸೆಲ್ಫಿಗೆ ಫೈಬರ್ ಸಹ ಮಾಡಿದ್ದಾರೆ. ಫೈಬರ್ ಆದ ನಂತರ ಇದು ಕುಳಿತುಕೊಳ್ಳುವಂಥದ್ದು, ಇದಕ್ಕೆ ಪಡಿ ಅಂತ ಹೇಳ್ತಾರೆ. ಇದು ಅಡಿಯ ಭಾಗದಲ್ಲಿ ಅವರು ನಿಲ್ಲುವಂಥದ್ದು. ಅಂದರೆ ಇದರ ಮೇಲೆ ಪುನಃ ಪ್ಲೌಡ್ ಬರ್ತದೆ. ಶೀಟನ್ನು, ಯಾವುದೋ ಶೀಟನ್ನು ಹಾಕ್ತಾರೆ ಇದರ ಮೇಲೆ, ಪ್ಲೌಡ್ ಶೀಟ್ಗಳನ್ನು. ಇದು ಮೇಲಿನದು, ಇದು ಕೆಳಗಿನದು. ಇಲ್ಲಿಗೆ ಫುಲ್ಲು ಅಲ್ಲಿ ಕೊನೆಯ ತನಕ ಪ್ಲೌಡನ್ನು ಹಾಕಿ ಬಂದ್ ಮಾಡ್ತಾರೆ. ಅದಕ್ಕೆ ಈ ರೀಪನ್ನು ಈ ರೀತಿಯಾಗಿ ಹೊಡಿತಾರೆ. ಅಂದರೆ ಇದು ನಿಲ್ಲುವಂಥ ಜಾಗ ಅವರು. ಇದು ಕುಳಿತುಕೊಳ್ಳುವಂಥದ್ದು. ಅದಾದ ನಂತರ ಈ ರೀತಿಯಾಗಿ ಬಾರ್ಡರ್ ಬರ್ತದೆ. ಇದಕ್ಕೆ ಬಾರಿ ಅಂತ ಹೇಳ್ತಾರೆ. ಮರದ ಹಲಿಗೆಯನ್ನು ಒಂದೇ ರೀತಿಯಾಗಿ ಶೇಪ್ ಇದರಲ್ಲಿ ಇದರ ರೀಪಲ್ಲಿ ಶೇಪ್ ಅಂತ ತಗೊಂಬಂದು ಈ ರೀತಿಯಾಗಿ ಹೊಡಿತಾರೆ. ಅದಾದ ನಂತರ ಈಗ ಮೋಲ್ಡು ತೆಗೆಯುವುದು ನೋಡಿ, ತೆಗಿತಿದ್ದಾರೆ ನೋಡಿ ಮೋಲ್ಡನ್ನು. ಅಂದರೆ ಈಗ ಒಳಗಿನ ಕೆಲಸ ಆಗಿದೆ. ಇನ್ನು ಇದು ಮೋಲ್ಡ್ ತೆಗೆದ ನಂತರ ಸೈಡಿಗೆ ಬಾರ್ಡ್ರು ಮತ್ತು ಮೇಲ್ಗಡೆ ಇದೆಲ್ಲವನ್ನು ಹಾಕ್ತಾರೆ. ಈಗ ಮೋಲ್ಡನ್ನು ತೆಗೆದ್ರು ನೋಡಿ. ಇದು ಮೋಲ್ಡು ತೆಗೆದಾದ ನಂತರ ಒಂದು ಸೈಡಲ್ಲಿ ಇದು ಮೋಲ್ಡು ಫುಲ್ಲು ತೆಗೆದಾಗಿದೆ. ಈಗ ನೋಡಿ ಎಷ್ಟು ಫಿನಿಶಿಂಗ್ ಆಗಿ ಬಂದಿದೆ ನೋಡಿ.
ಅದಾದ ನಂತರ ಇದು ಅಡಿಯ ಭಾಗ ನೋಡಿ, ಅಡಿಯಲ್ಲಿ ಈ ರೀತಿಯಾಗಿ ಇರ್ತದೆ. ಇದು ಹಿಂದ್ಗಡೆ, ಇದು ಮುಂದುಗಡೆ, ಅಡಿಯ ಭಾಗ ಹಿಂದ್ಗಡೆ, ಇದು ಮುಂದುಗಡೆ. ಸ್ನೇಹಿತರೆ, ಇದು ರಿಂಗ್ ಬೋಲ್ಟ್. ಇದಕ್ಕೆ ಚೈನನ್ನು ಹಾಕಿ ಬೋಟಿಗೆ ಮೇಲೆ ಎತ್ತಿ ಕಟ್ಟುವಂಥದ್ದು. ಹಾಗೆ ಅದೇ ರೀತಿ ಇದು ಬ್ಲ್ಯಾಕ್ ಕಲರಲ್ಲಿರುವಂಥದ್ದು ಬಾರ್ಡ್ರ್. ಆವಾಗ ಒಳಗೆ ತೋರಿಸಿದ್ನಲ್ಲ, ಹಾಗೆ ಇದು ಹೊರಗಡೆ ಸಹ ಬರ್ತದೆ. ಇದೆಲ್ಲ ಮೋಲ್ಡ್ ತೆಗೆದಾದ್ಮೇಲೆ ಮಾಡುವಂಥದ್ದು, ಫೈಬರಿಂದನೇ ಮಾಡಿರ್ತಾರೆ. ಈಗ ಕಂಪ್ಲೀಟಾಗಿ ಫಿನಿಶ್ ಆಗಿರುವಂಥದ್ದು. ಈಗ ಫುಲ್ ಫಿನಿಶ್ ಆಗಿದೆ. ಹಾಗೆ ಇದು ಮೇಲಿನ ಭಾಗ, ಇಲ್ಲೊಂದು ಗೂಂಟ ಬರ್ತದೆ, ಅಲ್ಲೇ ಇದೆ, ಹಾಕಲಿಲ್ಲ. ಫುಲ್ ಫಿನಿಶಿಂಗ್ ಆಗಿ ಇರುವಂಥದ್ದು. ಸ್ನೇಹಿತರೆ, ದಯವಿಟ್ಟು ನಮ್ಮ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ತಪ್ಪಿದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನೋಡೋದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye, take care.